ಓಂ ಗಣಪತಿ ನಮೋ ನಮಃ. ಓಂ ನಮೋ ನರಸಿಂಹ ತವ ದಾಸೋಹಂ. ಓಂ ನಮೋ ಭಗವತಿ ವಾಸುದೇವಾಯ. ಓಂ ಹ್ರೀಂ ಲಕ್ಷ್ಮೀಂದ್ರ ನಾರಸಿಂಹಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಆಸ್ತಿಕ ಬಂಧುಗಳಿಗೆ ನಮ್ಮ ದೈವದರ್ಶನ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತಾ, ಆಸ್ತಿಕ ಬಂಧುಗಳೇ, ಇವತ್ತು ಮತ್ತೊಂದು ದೈವ ಕ್ಷೇತ್ರವಾಗಿರ್ತಕ್ಕಂಥ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಬೆಟ್ಟವನ್ನು ತಮಗೆ ತೋರಿಸ್ತಾ ಇದ್ದೀನಿ. ಉದ್ಭವ ರಂಗನಾಥ ಸ್ವಾಮಿ ಅಂತೇಳಿ ಈ ಸ್ವಾಮಿ ದರ್ಶನ ತಮ್ಮ ಎಲ್ರಿಗೂ ಮಾಡಿಸ್ತಾ ಇದ್ದೀನಿ. ಈ ಬೆಟ್ಟ ಇರ್ತಕ್ಕಂಥದ್ದು ತುಮಕೂರಿನಿಂದ ಸ್ವಾಂದೇನಹಳ್ಳಿ ಅಂತೇಳಿ ಒಂದು ಹಳ್ಳಿ ಬರುತ್ತೆ. ಆ ಹಳ್ಳಿಯಲ್ಲಿ ಈ ಸ್ವಾಮಿ ನೆಲೆಸಿರ್ತಕ್ಕಂಥದ್ದು ನಮಗೆ ರಂಗನಾಥ ಸ್ವಾಮಿ ಬೆಟ್ಟ, ಉದ್ಭವ ರಂಗನಾಥ ಸ್ವಾಮಿ ಅಂತ ಹೇಳಿ ಕರೀತಾರೆ. ಈ ಬೆಟ್ಟ ಇರ್ತಕ್ಕಂಥದ್ದು ಸಂಪೂರ್ಣವಾಗಿ ಫಾರೆಸ್ಟ್ ಏರಿಯಾ, ದೇವರಾಯನದುರ್ಗದ ರಿಸರ್ವ್ ಫಾರೆಸ್ಟ್ ಏರಿಯಾ ಅಂತ ನಾವೇನು ಕರಿತೀವಿ, ಅರಣ್ಯ ಪ್ರದೇಶ, ಮೀಸಲು ಅರಣ್ಯ ಪ್ರದೇಶದಲ್ಲಿ ಈ ಸ್ವಾಮಿ ನೆಲೆಸಿರ್ತಕ್ಕಂಥದ್ದು. ಬೆಟ್ಟದ ಮೇಲೆ ನಿಮಗೆ ಪ್ರತಿಯೊಂದು ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಅಲ್ಲಿ ರಂಗನಾಥ ಸ್ವಾಮಿ, ಮೂಲ ರಂಗನಾಥ ಸ್ವಾಮಿ ವಿಗ್ರಹ ಇದೆ. ಹಾಗೆ ವ್ಯಾಸ ಮಹರ್ಷಿಗಳು ಸ್ಥಾಪನೆ ಮಾಡಿರ್ತಕ್ಕಂಥ ಬಜರಂಗಿ ಅಂತ ನಾವೇನು ಕರಿತೀವಿ, ಮಹಾಪ್ರಾಣ ಮುಖ್ಯ ಪ್ರಾಣ ದೇವಸ್ಥಾನವೂ ಅಲ್ಲಿದೆ, ವಿಗ್ರಹವೂ ಅಲ್ಲಿದೆ. ಹಾಗೆ ಮೂಲ ರಂಗನಾಥ ಸ್ವಾಮಿ ಆದಿಶೇಷನ ಮೇಲೆ ಮಲಗಿರ್ತಕ್ಕಂಥ, ವೈಕುಂಠದಲ್ಲಿ ಆದಿಶೇಷನ ಮೇಲೆ ಮಲಗಿರ್ತಕ್ಕಂಥ, ಏಳು ಸರ್ಪಗಳ ಮೇಲೆ ಮಲಗಿರ್ತಕ್ಕಂಥ ಮೂಲ ರಂಗನಾಥ ಸ್ವಾಮಿ ವಿಗ್ರಹವನ್ನು ಸಹ ಮೇಲ್ಗಡೆ ಇರ್ತಕ್ಕಂಥದ್ದು, ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಈ ಎಲ್ಲ ವಿವರಣೆಯನ್ನು ಸಹ, ಪ್ರತಿಯೊಂದು ವಿಗ್ರಹದ ವಿವರಣೆಯನ್ನು ಸಹ ನಿಮಗೆ ಕೊಡ್ತಾ ಹೋಗ್ತೇನೆ. ಎಲ್ಲರೂ ಸಹ ಭಕ್ತಿಯಿಂದ ಈ ವಿಡಿಯೋನ ನೋಡ್ತಾ ಇರಿ, ನಿಮಗೆಲ್ಲ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಬನ್ನಿ, ಈಗ ನಾವು ಸ್ವಾಮಿ ಮೇಲ್ಗಡೆ ದರ್ಶನ ಮಾಡಕ್ ಹೋಗೋಣ. ಎಲ್ಲರೂ ಬನ್ನಿ, ದರ್ಶನವನ್ನು ಮಾಡ್ತಾ ಹೋಗೋಣ. ಬನ್ನಿ, ಎಲ್ಲರೂ ಬನ್ನಿ.
ಗೋವಿಂದ ಶ್ರೀಮನ್ನಾರಾಯಣ ಪಾಂಡುರಂಗ ದ್ವಾರಕಾವಾಸ ನಿಂಗರ್ಪಿತಾವಲಪ ಗೋವಿಂದ ಗೋವಿಂದ ಈಶ ಸೋಮೇಶ ಪಾರ್ವತಿ ಪ್ರಾಣೇಶ ನಿಶ್ಚಯ ಲಿಂಗ ಹಿರಣ್ಯವರ್ಧನ ಕಾಶಿ ವಿಶೇಷ ಕರಿಗಿರಿ ನರಸಿಂಹ ನಿಂಗರ್ಪಿತಾವಲಪ ಗೋವಿಂದ ಗೋವಿಂದ ತ್ಯಾಗದಳ ಪಿಳ್ಳರಾಯ ವಿದುರ ವಿದ್ಯಾಪ್ರಿಯ ಅಪ್ರಮಣ ಗೋಚರ ಮೂರ್ತಿ ನಿನ್ಗರ್ಪಿತಾವಲಪ್ಪ ಗೋವಿಂದ ಗೋವಿಂದ ಜೈ ಜಗತ್ಮ ಕಾರಣ ಲೋಕರಕ್ಷಕ ದೀನಾ ಚಿಂತಾಮಣೆ ಗೋವಿಂದ ನಿಂಗರ್ಪಿತಾವಲಪ್ಪ ಗೋವಿಂದ ದೊಡ್ಡಯ್ಯನ ಸ್ವಾಮಿ ರಂಗನಾಥ ಸ್ವಾಮಿ ಮಣ್ಣಮ್ಮ ತಾಯಿ ನಿಂಗರ್ಪಿತಾವಪ್ಪ ಗೋವಿಂದ ಗೋವಿಂದ ಮಂಗಾರಗಿರಿ ವಾಸ ನಿಂಗರ್ಪಿತಾವಲಪ್ಪ ಗೋವಿಂದ ಕೆಂಪಮ್ಮ ತಾಯಿ ತುಳಸಮ್ಮ ತಾಯಿ ಗೋವಿಂದರಾಜ ಸ್ವಾಮಿ ಭೂತಪ್ಪ ಸ್ವಾಮಿ ತಾವಲಪ್ಪ ಗೋವಿಂದ.
ನೋಡಿ ಭಕ್ತರೇ, ಮೇಲ್ಗಡೆ ನೋಡಿ ತೋರಿಸ್ತಾ ಇರ್ತಕ್ಕಂಥ ದೃಶ್ಯ ವೇದವ್ಯಾಸರಿಂದ ಸ್ಥಾಪನೆಯಾಗಿರ್ತಕ್ಕಂಥ ಮಾರುತಿ ಅಥವಾ ಮುಖ್ಯ ಪ್ರಾಣ ದೇವರನ್ನು ತೋರಿಸ್ತಾ ಇದ್ದೀವಿ ನೋಡಿ. ಇದು ವೇದವ್ಯಾಸರು 15ನೇ ಶತಮಾನದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಕಾಡಿನ ಮಧ್ಯದಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದಾರೆ. ದೇವರಾಯನ ದುರ್ಗದ ಅರಣ್ಯದ ಮಧ್ಯದಲ್ಲಿ ಸ್ವಾಮಿ ವಿಗ್ರಹವನ್ನು ಸ್ಥಾಪನೆ ಮಾಡಿ ಯಶಸ್ವಿಯಾಗಿ ಪೂಜೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಸೊ ಒಂದು ಸಾರಿ ಅರಣ್ಯದ ದೃಶ್ಯವನ್ನೆಲ್ಲ ನೋಡಿ, ಸಂಪೂರ್ಣ ರಿಸರ್ವ್ ಫಾರೆಸ್ಟ್ ಏರಿಯಾ ಅಂತ ಕರೀತಾರಲ್ಲ, ಆ ಏರಿಯಾದಲ್ಲಿ ಈ ಒಂದು ಸ್ವಾಮಿ ರಂಗನಾಥ ಸ್ವಾಮಿ ಬೆಟ್ಟ ಸ್ಥಾಪನೆ ಆಗಿರ್ತಕ್ಕಂಥದ್ದು. 15ನೇ ಶತಮಾನದಲ್ಲಿ ಬೆಟ್ಟ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇದನ್ನು ಚಿನಗ ಬೆಟ್ಟ ಅಂತಲೂ ಕರೀತಾರೆ. ಚಿನಗ ಅಂದರೆ ಸಂಸ್ಕೃತಿಯಲ್ಲಿ ರಂಗನಾಥ ಅಂತ ಹೇಳಿ ಚಿನಗ ಬೆಟ್ಟ ಅಂತಲೂ ಕರೀತಾರೆ. ನೋಡಿ, ಸಂಪೂರ್ಣವಾಗಿರೋ ದೇವಾಲಯ ದೃಶ್ಯನ ನೋಡಿ. ಈ ದೇವಾಲಯದ ವಿಶೇಷತೆ ಏನಪ್ಪ ಅಂದರೆ, 15ನೇ ಶತಮಾನದಲ್ಲಿ ಹೇಗಿದೆಯೋ ಮೂಲ ದೇವಸ್ಥಾನ ಹಾಗೆಯೇ ಇದೆ. ಮೂಲದಲ್ಲಿ ಯಾವ ಥರ ಕಟ್ಟಿದ್ದಾರೋ ಅದೇ ಥರ ಇದೆ. ಯಾವುದೇ ಕಾರಣಕ್ಕೂ ಇದನ್ನು ಬೇರೆ ನವೀಕರಣ ಅಲ್ಲಿ ಮಾಡೋಕ್ಕೆ ಹೋಗಿಲ್ಲ. ಬಣ್ಣ ಸುಣ್ಣ ಮಾಡಿದ್ದಾರೆ ಅಷ್ಟೇ, ಆದರೆ ಮೂಲ ನವೀಕರಣ ಮೂಲ ಸ್ಥಾನ ಹೆಂಗಿತ್ತೋ ಹಾಗೇ ಇದೆ. ಅದೊಂದು ಇಲ್ಲಿ ದೇವಸ್ಥಾನದ ವಿಶೇಷತೆ ಅಂತ ಕರಿಬೋದು. ಎಲ್ಲವನ್ನು ಸರಿ ಕಂಡು ನೋಡಿ, ಭಕ್ತಿಯಿಂದ ಕಣ್ ತುಂಬಿಕೊಳ್ಳಿ, ಭಕ್ತಿಯಿಂದ TV ನೋಡಿ. ನೋಡಿ, ಶಿವಲಿಂಗ ಅಂದರೆ ಪರಮಾತ್ಮನ ಶಿವಲಿಂಗವನ್ನು ತೋರಿಸ್ತಾ ದರ್ಶನವನ್ನು ಮಾಡಿ. ದೇವಸ್ಥಾನ ಸುತ್ತಲೂ ಸಹ ಭಕ್ತಿಯ ವಾತಾವರಣ ಮೂಡ್ತಾ ಇದೆ. ವಿಹಂಗಮ ನೋಟ, ಬಂಡೆ ಮಧ್ಯದಲ್ಲಿ ನೆಲೆಸಿರ್ತಕ್ಕಂಥ ಸ್ವಾಮಿ. ಇದು ಮೂಲಸ್ಥಾನ, ಉದ್ಭವ ಮೂರ್ತಿ ರಂಗನಾಥ ಸ್ವಾಮಿ ದೇವಸ್ಥಾನವನ್ನು ನೋಡಿ. ಇದು ಅನ್ನ ಸಂತರ್ಪಣಾ ಕೇಂದ್ರಗಳು. ಬಂದಿರತಕ್ಕಂಥ ಭಕ್ತಾದಿಗಳು ಕಾರ್ಯಕ್ರಮ ಅವರವರು ಮನೆಯ ಶುಭ ಕಾರ್ಯಗಳಿಗೆ ಇಲ್ಲಿ ಊಟದ ವ್ಯವಸ್ಥೆಗಳು ಸಹ ಮಾಡ್ಕೋಬೋದು. ನೋಡಿ, ಹಳೇ ದೇವಸ್ಥಾನ ಹೇಗಿದೆಯೋ 15ನೇ ಶತಮಾನದ ಹಾಗೇ ಇದೆ.
ಸ್ವಾಮಿಯ ಮೂಲ ವಿಗ್ರಹ ಏಳುಡಿ ಸರ್ಪದ ಮೇಲೆ ಮಲಗಿರ್ತಕ್ಕಂಥದ್ದು ವಿರಾಜಮಾನನಾಗಿ.
ಮುಖ್ಯವಾದಂಥ ದೇವರನ್ನು ತೋರಿಸ್ತಾರೆ ನೋಡಿ. ಇದೇ ರಂಗನಾಥ ಸ್ವಾಮಿಯ ಮೂಲ ದೇವರು ಅಂತ ಕರೀತಾರೆ. ನೋಡಿ, ಆದಿಶೇಷನ ಮೇಲೆ ವೈಕುಂಠದಲ್ಲಿ ಕ್ಷೀರಸಾಗರದಲ್ಲಿ ಮಹಾವಿಷ್ಣು ಆದಿಶೇಷನ ಮೇಲೆ ಯಾವ ರೀತಿ ಮಲಗಿರ್ತಕ್ಕಂಥದ್ದು ಮೂಲ ದೇವರದು. ಮತ್ತು ಗರ್ಭಗುಡಿ ಹತ್ರ ಬರ್ತಾ ಇದ್ದಾರೆ ನೋಡಿ. ಹೆಣ್ಣು ದೇವರನ್ನು ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ.
ಹೇಗಿದೆಯೋ ಮೂಲ ಹಾಗೇ ಇದೆ ನೋಡಿ. 15ನೇ ಶತಮಾನದಲ್ಲಿ ಆಗಿದೆ, ಈಗಲೂ ಹಾಗೇ ಇದೆ, ಒಂಚೂರು ವ್ಯತ್ಯಾಸ ಇರ್ತಕ್ಕಂಥ. ಶುಭ್ರವಾದ ವಾತಾವರಣ, ನಿಶಬ್ದವಾದಂಥ ವಾತಾವರಣ,
ಇಲ್ಲ ಇಲ್ಲಿ ಬಂದು ತಣ್ಣೀರು ಮಾಡ್ಕೊಂಡಿದ್ ನಾನು.
ಗರುಡಗಂಬ.
ಹೌದಾ? ಏನ್ ತಮ್ಮ ಹೇಳಿದೆ ಹಳೆ ಬಟ್ಟೆ
ತಾವೆಲ್ಲರೂ ಇದನ್ನು ನೋಡ್ತಾ ಇದ್ದರೆ ಭಕ್ತಿ ಭಾವನೆ ಬರ್ತದೆ. ಯಾಕೆಂದರೆ ಹಿಂದೂ ಸನಾತನ ಸಂಸ್ಕೃತಿಗೆ ಅಷ್ಟು ಶಕ್ತಿ ಇದೆ. ತಾವೆಲ್ಲರೂ ಭಕ್ತಿಯಿಂದ ಇದನ್ನು ವೀಕ್ಷಣೆ ಮಾಡಬೇಕು. ನೋಡಿ, ಬಹಳ ಮುಖ್ಯವಾದಂಥ ದೇವರ ದರ್ಶನ ತಮಗೆಲ್ಲರಿಗೂ ವೇದವ್ಯಾಸರಿಂದ ಸ್ಥಾಪನೆಯಾಗಿರ್ತಕ್ಕಂಥ ಮುಖ್ಯ ಪ್ರಾಣ ಬಜರಂಗಿ ಅನ್ನೋ ದೇವರನ್ನು ಎಷ್ಟು ಚೆನ್ನಾಗಿ ಸ್ಥಾಪನೆ ಮಾಡಿದ್ದಾರೆ. ಇದರ ಕೆತ್ತನೆ ಕಾರ್ಯ ವೇದವ್ಯಾಸರು 15ನೇ ಶತಮಾನದಲ್ಲಿ ಮಾಡಿರ್ತಕ್ಕಂಥ ವಿಗ್ರಹ. ದೇವಸ್ಥಾನದ ವಾತಾವರಣ ನೋಡಿದ್ರೆ ತಮಗೆ ಗೊತ್ತಾಗುತ್ತೆ. ಇಂಥ ಪುಣ್ಯಕ್ಷೇತ್ರವನ್ನು ತಾವೆಲ್ಲರೂ ಒಂದ್ಸರಿ ದರ್ಶನ ಮಾಡಬೇಕು. ಅಲ್ಲಿ ಹೋಗಿ ಬಂದಾಗ ನಿಮ್ಮಲ್ಲಿರೋ ನೆಗೆಟಿವ್ ಎಲ್ಲ ಹೋಗುತ್ತೆ, ಮನಸ್ಸಿನಲ್ಲಿ ಪಾಸಿಟಿವ್ ಉಳ್ಕೊಳ್ಳುತ್ತೆ. ಇಂಥ ಭಕ್ತಿ ಕುಸುಮಾಂಜಲಿ ವೀಡಿಯೋಸ್ಗಳಿಗೆ ತಾವೆಲ್ಲರೂ ಸಹಕಾರ ಕೊಡಬೇಕು. ಮುಖ್ಯ ಪ್ರಾಣದೇವರು ಮೂಲ ಸ್ಥಾನ ಹೇಗಿದೆ ಹಾಗೇ ಇದೆ, ಒಂದು ಚೂರು ಅದನ್ನು ಬದಲಾವಣೆ ಮಾಡಿಲ್ಲ. ಸುಮಾರು 500 ವರ್ಷಗಳಿಗೆ ಹೆಚ್ಚು ಕಾಲ ಇಲ್ಲಿರ್ತಕ್ಕಂಥ ಅರಸರು ಮನಸ್ಸು ಕಾಲದಲ್ಲಿ ಇವೆಲ್ಲವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ದಟ್ಟವಾದಂಥ ಅರಣ್ಯ, ರಿಸರ್ವ್ ಫಾರೆಸ್ಟ್ ಏರಿಯಾ ಇದು ದೇವರಾಯನದುರ್ಗಕ್ಕೆ ಸೇರುತ್ತೆ. ತಾವೆಲ್ಲರೂ ಸಹ ವೀಕ್ಷಣೆಯನ್ನು ಮಾಡಿ. ಸುಂದರವಾಗಿರ್ತಕ್ಕಂಥ ತಾಣ
ಹೆಂಗ್ ಬಂತಲ್ಲಿ ಚುಬ್ಲು?
ಯಾವುದು?
ಅಲ್ಲಿ ನಾನು ನೆನ್ನಿಂದ ಹುಡುಕ್ತಾ ಇದ್ದೀನಿ ಚುಬ್ಲು
ನೋಡಿ. ಸ್ವಾಮಿಯ ಗರ್ಭಗುಡಿಯ
ಆಮೇಲೆ ಆಮೇಲೆ
ಎಲ್ಲಿತ್ತು?
ಸನ್ನಿಧಾನಕ್ಕೆ ಬಂದಿದ್ದಾರೆ, ಗರ್ಭಗುಡಿಯನ್ನು ತೋರಿಸ್ತಾ
ನಂದು ಆಮೇಲೆ
ಏನು ಏನು
ಇದ್ದಾರೆ.
ಆಮೇಲೆ ಅದು ಒಂದು ಕಾಯಿನೂ ಒಂದು ಹಣ್ಣು.
ನಾನು ನಿನ್ನೆ ಏನಕ್ಕೋ ಹೋಗಿದ್ದೆ ತಡಿ, ಅದು
ಎಲ್ಲ ಕಲ್ಲಿನ ಕಟ್ಟಡ, ಕಲ್ಲಿನ ಕಟ್ಟಡ,
ಒಂದೇ ಒಂದು
ಅಲ್ಲಿ ಏನು ಮಾಡ್ತೀನಿ ಗೊತ್ತಾ, ನಾನು ವೆಲ್ಡಿಂಗ್ಗೆ ಒಂದು ಎರಡು ಕೆಲಸ ಇದ್ದೀನಿ, ಒಂದು ಕಾಸು ಹಾಕ್ತೀನಿ ಅಂತ.
ಸಂಪೂರ್ಣವಾಗಿರ್ತಕ್ಕಂಥ ಕಲ್ಲಿನ ಕಟ್ಟಡ.
ಚುಬ್ಲು ಏನೋ ಆಗ್ಬಿಟ್ಟಿದೆ.
ಚುಬ್ಲು ಹಾಕಕ್ಕೆ ಹೋಗ್ಬೇಡ, ಚುಬ್ಲು ಯಾವತ್ತೂ ಹಾಕಕ್ಕೆ ಹೋಗ್ಬೇಡ.
ಹಾಂ,
ಮಿಸ್ಸಾಗಿ ಬೆಟ್ಟಕ್ಕೆ ಹೂವು ಹಾಕ್ಬಿಟ್ರೆ.
ಅಲ್ಲ, ಹೂವು ಅದಕ್ಕೆ ಹಾಕಲ್ವಲ್ಲ, ಸಪ್ರೇಟ್ ಸಪ್ರೇಟ್ ಇದು ಮಾಡ್ಕೊತೀನಿ ನಾನು. ಚುಬ್ಲೊಳಗೆ ಯಾವ ಹೂವು ಹಾಕಕ್ಕೆ ಹೋಗಲ್ಲ, ಹೂವು ಏನಿದ್ರು
ಇವತ್ತೊಂದು ಶುಭ ಕಾರ್ಯ ನಡೀತಾ ಇದೆ.
ನೋಡಿ, ಸಂಪೂರ್ಣವಾಗಿ ಸ್ವಾಮಿಗೆ ನಾನಾ ಥರದ ಹೂಗಳಿಂದ ಎಷ್ಟು ರೀತಿಯ ಅಲಂಕಾರವನ್ನು ಮಾಡಿದ್ದಾರೆ. ಬಂಡೆಯನ್ನು ಕೊರೆದು ಮಧ್ಯದಲ್ಲಿ ನೋಡಿ, ಬಂಡೆಯನ್ನು ಕೊರೆದು ಚಿಕ್ಕದಾಗಿ ತಲೆ ಬಗ್ಗಿಸ್ಕೊಂಡು ಒಳಗೆ ಹೋಗಬೇಕು, ನಾವು ಹೋಗೋಕ್ಕಾಗೋದಿಲ್ಲ, ಬಗ್ಕೊಂಡು ಹೋಗ್ಬೇಕಾಗತ್ತೆ. ಬಂಡೆಯನ್ನು ಕೊರೆದು ಸ್ವಾಮಿ ಬಂಡೆ ಮಧ್ಯದಲ್ಲಿ ನೋಡಿ, ವಿಗ್ರಹ ರೂಪದಲ್ಲಿ ಹೆಂಗೆ ಉದ್ಭವ ರೂಪದಲ್ಲಿ ಹೆಂಗೆ ಕಾಣಿಸ್ಕೊಂಡಿದ್ದಾನೆ ನೋಡಿ. ಮಧ್ಯದಲ್ಲಿದೆ, ಹೂವಿನ ಅಲಂಕಾರ ಮಾಡಿದ್ದಾರೆ.
ದಿನ ಕೂತ್ಕೊಂಡು
ಮಧ್ಯದಲ್ಲಿ ನೋಡಿ ಎಲ್ಲರೂ ಸಹ ಚಿಕ್ಕದಾಗಿ ಹೆಂಗೆ ಉದ್ಭವ ಮೂರ್ತಿ ಹೆಂಗೆ ಮೂಡಿದೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ.
ಕುಂದೂರು ಬಳ್ಳ
ಭಗವಂತ ಭಕ್ತರಿಗೋಸ್ಕರ ನಾನಾ ರೀತಿಯ ಅವತಾರವನ್ನು ಈ ಭೂಲೋಕದಲ್ಲಿ ಜನ್ಮ ತಾಳಿರ್ತಕ್ಕಂಥದ್ದು.
ಏನಿಲ್ಲ ಬರುತ್ತೆ.
ಅದರಲ್ಲಿ ಬಂಡೆಯ ರೂಪದಲ್ಲೂ ಸಹ ಜನರಿಗೆ ದರ್ಶನವನ್ನು ಕೊಡ್ತಾ ಇದ್ದಾನೆ, ಅದಕ್ಕೆ ಇದೇ ಸಾಕ್ಷಿಯಾಗಿರ್ತಕ್ಕಂಥದ್ದು.
ದೇವರ
ಇದನ್ನು ನಾವು ಚಿನಿಗ ರಂಗನಾಥನು ಅಂತ ಕರೀತಾರೆ.
ಅಲ್ವಾ?
ಆ ಮೂಲೆಯಲ್ಲಿ ಇಳಿತೋಗ್ತದೆ, ಆ ಮೂಲೆಯಲ್ಲಿ
ಹಾಂ,
ಸೂಕ್ಷ್ಮವಾಗಿ ನೋಡಿ, ಸ್ವಾಮಿಗೆ ಅಲಂಕಾರಕ್ಕೋಸ್ಕರ ವೀಳ್ಯದೆಲೆಯಿಂದ ಅರ್ಥ ಅಲಂಕಾರ ಮಾಡಿರ್ತಕ್ಕಂಥದ್ದು.
ಒಳ್ಳೆ ಜೋರಾಗಿ ಬೀಳ್ತಾ ಇಲ್ಲ.
ನಾನು ಒಂಚೂರು ಸಿಮೆಂಟ್ ಕಳ್ಸಪ್ಪ.
ನೀನು ಏನು ಮಾಡಿದ್ರು ಇರಲ್ಲ.
ತಾವೆಲ್ಲರೂ ಸಹ ಭಕ್ತಿಯಿಂದ ವೀಕ್ಷಣೆ ಮಾಡ್ತಿರೋದಕ್ಕೆ ತುಂಬ ಧನ್ಯವಾದಗಳು.
ಮ್ಯಾಗಿಂದ ಶಿಖರದ ಮೇಲೆ ಬೀಳಲ್ಲ,
ಇದೇ ರೀತಿ ನಿಮ್ಮ ಸಹಕಾರ ನಮ್ಗೆ
ಶಿಖರದ ಮೇಲೆ
ಓಡ್ಕೊಂಡು ಆ ನೀರು ಹರ್ಕೊಂಡ್ಬಿಡೋದು.
ಕೊಡ್ತಾ ಇರಿ. ನಿಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಕ್ಷೇತ್ರಗಳನ್ನು ತೋರಿಸೋದಕ್ಕೆ ನಿಮ್ಮಿಂದ ನಾವು ಸಹಕಾರವನ್ನು
ಮ್ಯಾಕತ್ತ ನೋಡ್ಬೇಕಾದ್ರೆ
ಹಿಂಗ್ಲ ಲಾಸ್ಟ್ ಮೂಲೆ
ಕೇಳ್ತಾ ಇದ್ದೀವಿ.
ಹ್ಞೂ
ಅಲ್ವಾ ಅದು?
ಯಾಕೆಂದರೆ ಕಲಿಯುಗದಲ್ಲಿ ಮನುಷ್ಯ ನಾವು ಧರ್ಮದ ದಾರಿಯಲ್ಲೂ ಸ್ವಲ್ಪ ನುಡಿಬೇಕಾಗತ್ತೆ.
ಹ್ಞೂ ಮೂಲೆಯಲ್ಲಿ ಬಂಡೆ ಗ್ಯಾಪ್ ಐತೆ ನೋಡಲ್ಲಿ, ಶಿಖರದಿಂದ ಎಳ್ದಿರು.
ಯಾಕೆಂದರೆ ಕರ್ಮವನ್ನು ಕಳ್ಕೊಬೇಕಲ್ಲ ನಾವೆಲ್ಲರೂ. ಕರ್ಮ ಕಳೆದ ಮೇಲೆ ನಮಗೆಲ್ಲ ಒಳ್ಳೆಯದಾಗೋದು. ಪ್ರಾರಬ್ಧ ಕರ್ಮ ಹೋಗಬೇಕು ಅಂದರೆ ಇಂಥ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಬೇಕು, ಮಂತ್ರವನ್ನು ಹೇಳ್ಕೋಬೇಕು, ನಾಲಿಗೆ ಶುದ್ಧಿ ಆಗಬೇಕು, ಆತ್ಮಶುದ್ಧಿ ಆಗಬೇಕು.
ಮ್ಯಾಲೆ ಬೀಳ್ತಾವಲ್ಲ, ಬಿಸಿಲು ಬೇರೆ.
ನಂತರ ಮೂರನೇ ಕಣ್ಣು ಆ್ಯಕ್ಟಿವ್ ಆದಾಗ ಮಾತ್ರ ನಮಗೆ ಸ್ವಲ್ಪ ಪುಣ್ಯಸ್ಥಾನ ಸಿಗ್ತಕ್ಕಂಥದ್ದು.
ನೋಡು, ಗರುಡಪ್ಪ ಮಾರ್ಕೊತಾನೆ ಬದುಗಳು.
ಆದ್ದರಿಂದ ಇಂಥ ಕ್ಷೇತ್ರಗಳನ್ನು ನಾವು ತೋರಿಸೋದಕ್ಕೆ ನಿಮ್ಮ ಸಹಕಾರವನ್ನು ಕೇಳ್ತಾ ಇದ್ದೀವಿ.
ಈಗ ಇದಕ್ಕೋದಾಗ ಇನ್ನೂ ಇದಾದಪ್ಪ.
ಎಲ್ಲರೂ ಭಕ್ತಿಯಿಂದ ಲೈಕ್ ಮಾಡಿ ನೋಡಿ, ಭಕ್ತಿಯಿಂದ ಒಂದು ಲೈಕ್ ಕೊಡಿ ಅಂತ ನಾನು ನಿಮ್ಮನ್ನು
ಖುಷಿ ಬರುತ್ತೆ.
ಅಲ್ಲ, ಇದು ಕುಂದೂರಿಗೆ
ಕೇಳ್ಕೊಳ್ತಾ ಇದ್ದೀನಿ. ಇಂಥ ಕ್ಷೇತ್ರಗಳು ನಮ್ಮ ಕರ್ನಾಟಕದಲ್ಲಿ ಬಿಟ್ಟರೆ ಬೇರೆ ಹೊರದೇಶದಲ್ಲಿ ನೋಡೋದಕ್ಕೆ ಚಾನ್ಸಸ್ಸೇ ಇಲ್ಲ.
ಏನೋ ಒಂದು ಸಮಸ್ಯೆ
ಯಾಕೆಂದರೆ
ನಾನು
ಇವ್ರು ಕರ್ಕೊಂಡು ಅಲ್ಲೇ ಕಣೋ ಇಳಿ ತನಕ
ಕನ್ನಡಿಗರು ಅಥವಾ ನಮ್ಮ ಭಾರತೀಯ ಸಂಸ್ಕೃತಿ ಬೇರೆ ಎಲ್ಲ ದೇಶಗಳ ಸಂಸ್ಕೃತಿಗೆ ಬುನಾದಿ, ನಾವೇ ಬುನಾದಿ ಹಾಕ್ಕೊಟ್ಟಿರ್ತಕ್ಕಂಥದ್ದು.
ಗೊತ್ತಾಕೊಳ್ತಾರೆ ಅವೆಲ್ಲ.
ಅವರೇ ತಾನೇ ದೇವ್ರು ಕರ್ಕೊಂಡು ಅಂತ ಹೇಳಿದ್ದೇವ್ರೆ.
ಎಲ್ಲ ದೇಶಗಳ ಸಂಸ್ಕೃತಿಗೆ ಬುನಾದಿ ನಮ್ಮ ಭಾರತವೇ. ಹಾಗಾಗಿ ಭಾರತವನ್ನು ಸನಾತನದ ರಾಷ್ಟ್ರ ಅಂತ ಕರೀತಾರೆ. ಇಂಥ ಸನಾತನ ರಾಷ್ಟ್ರದ ಸಂಸ್ಕೃತಿಯನ್ನು ನೀವೆಲ್ಲರೂ ವೀಕ್ಷಣೆ ಮಾಡಬೇಕು, ಸಹಕಾರ ಕೊಡಬೇಕು. ಯಾಕೆಂದರೆ ಇವುಗಳಿಂದ ಮಾತ್ರ ಇವತ್ತು ಭಾರತ ಸುರಕ್ಷಿತವಾಗಿರೋದಕ್ಕೆ ಇಂಥ ಸನಾತನ ಸಂಸ್ಕೃತಿ ಹೊಂದಿರತಕ್ಕಂಥ ಭಕ್ತಿಯ ಸ್ಥಳಗಳೇ ಕಾರಣ. ಇಲ್ಲಿ ಪಾಸಿಟಿವ್ ಇರ್ತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ಸಹ ವೀಕ್ಷಣೆ ಮಾಡೋದಕ್ಕೆ ಸಂತೋಷ ಪಡ್ತಾ ಇದ್ದೀನಿ. ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡಿ ಅಂತೇಳಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.